ವಾದ ವಿವಾದಗಳನ್ನು ಪರಿಶೀಲಿಸಿ ಘನ ನ್ಯಾಯಾಲಯವು ಅಪರಾಧಿ ಸ್ಥಾನದಲ್ಲಿರುವ ವ್ಯಕ್ತಿಯನ್ನು ನಿರಪರಾಧಿ ಎಂದು ಘೋಷಿಸುತ್ತದೆ.
ಏ ದೋಸ್ತ, ಯಾರು ಇವ?
ದೋಸ್ತ, ಮೊನ್ನೆ ಒಂದ್ ಹುಡುಗಿ ರೇಪ್ ಮಾಡ್ಕೊಂಡ ನೋಡಿ ಇವನೇ. ಓ ದೋಸ್ತ, ಜೈಲಿಂದ ಹೊರಗ್ ಬಂದ ನೋಡು ಮೊನ್ನೆ ದಿನ.
ಏ, ಇಲ್ಯಾಕ್ ಬಂದ್ಯೋ? ಬಂಗಾರದಂತ ನನ್ನ ಮಗಳ ಜೀವನ ತೊಗೊಂಡಲ್ಲೋ. ಸಾಲಾರ್ದಕ್ಕೆ ಈಗ ಯಾರ ಜೀವ ತಗೊಳಕ್ ಬಂದಿದಿ? ಏ, ಮತ್ತ ಒಳಗೆ ಹೊಂಟಿದಲ್ಲೋ? ಏ, ಅಲ್ಲೇ ಹುಡುಕ್ಲತ್ತಿದ್ಯೋ ಮತ್ತ? ಹಲೋ.
ಹಲೋ.
ಎಷ್ಟೊತ್ತದ ಬರಾಕ?
ಬಂತಡಿ.
ಬಾ.
ಹ್ಮ್.
ದೋಸ್ತ, ಈಗಾರ ಹೇಳ್ತಾನೆ ಎದಕ್ ಬಂದೇವಂತ ಇಲ್ಲಿ?
ಇದಕ್ಕ.
ಎದಕ್ಕಲೆ?
ಲವರ್ ಒಲೆ.
ಯಾರ್ ಲವರಪ್ಪ?
ನನ್ನ ಲವರು.
ಎಲ್ಲಿ ಅದಳಪ್ಪ?
ತಡಿ, ಬರ್ತಾಳ ನೋಡತ್.
ನೀ ಯಾವಾಗ ಪಟಾಸಿದು?
ನಿನ್ನೆ ರಾತ್ರಿ.
ಇವ್ ನೋಡಕ್ ಹಂಗದಳು.
Wait and watch. Hi.
Hi.
ಇವ ನಮ್ ದೋಸ್ತ್ ಮಂಜ ನೋಡು, ಬಾಳ್ ಒಳ್ಳೆಯವದಾನ. ದೋಸ್ತ, 5 ನಿಮಿಷ ಹಿಂಗ್ ಹೋಗೋಣ, ಹಿಂಗ್ ಬಂದ್ಬಿಡ್ತ. ಹಾ ಪ್ರಿಯ, ಈ ಕಡೆಗ್ ಬಂದಿ, ಅಲ್ಲಿ ನಮ್ ದೋಸ್ತ್ ನಿಂತಾನೆ ಅಂತೇಳಿ ಈ ಕಡೆ ಬಂದಿ. ಹೇಳಿದ್ರೆ ನಾನೇ ಕಳಿಸ್ತಿದ್ದಲ್ಲ.
ಅದು ಇರ್ಲಿ ಬಿಡು, ಮುಂದೇನಾರ ನಮ್ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿದಿ ಏನ? ಹಿಂಗೆ ಫಾಲ್ತು ತಿರ್ಗಾಡುದೇ ಅದು.
ಈ ಒಂದು ಡೀಲ್ ಹಿಡಿದೀನಿ, ಅದು ಏನಾದ್ರು ಸಕ್ಸಸ್ ಆಯ್ತ ತಿಳ್ಕೊ, ನಮ್ ಲೈಫ್ ಒಳಗ ನಾವು ಸೆಟ್ಲೇ ಆಗ್ಬಿಡ್ತೀವಿ.
ನಿನ್ನೂ ಡೀಲ್ಗಳು ನನಗ್ ಗೊತ್ತಿಲ್ಲ. ಬಡ್ಡಿ ವ್ಯವಹಾರ ಅದ್ ಬಿಟ್ರ IPL betting, ಇದ್ರದಿಂದ ಎಷ್ಟ್ ಮಂದಿ ಹಾಳಾಗ್ಯಾರ ಗೊತ್ತೈತಿಲ್ ನಿನ್ಗ?
ಇದರಿಂದ ಹಾಳಾದವ್ರು ಅಷ್ಟ ನಿನಗ್ ಗೊತ್ತಾರ, ಆದ್ರ ಇದರಿಂದ ಉದ್ಧಾರ ಆದವ್ರು ನನಗ್ ಗೊತ್ತಾರ. ಲೈಫ್ ಬಗ್ಗೆ ನೀ ಚಿಂತೆ ಮಾಡ್ಬೇಡ, ನೀ ನನ್ನ ಬಗ್ಗೆ ಅಷ್ಟ ಯೋಚನೆ ಮಾಡು.
ಎಲ್ಲಿ ಹೊಂಟಿ ನಿಂದ್ರು?
ಎಲ್ಲಿ ಇಲ್ಲ.
ಮತ್ತ ನಾ ಹೇಳೋದೇನಾಯ್ತು?
ನೋಡ್ ಮಂಜು, ನಾ ಆಲ್ರೆಡಿ ಒಬ್ಬನಿಗೆ ಲವ್ ಮಾಡತ್ತೇನ, ಅವನು ನನಗ್ ಬಾಳ್ ಲವ್ ಮಾಡ್ತಾನ. ನಾ ಅವನು ನಿನ್ ದೋಸ್ತ ಅದಾನ ತಿಳ್ಕೊ, ನನಗ್ ಹೊರಗ್ ಬಿಡು.
ನೋಡ್ಕೋತೇನೆ ನಿನಗ. ಹೋಗಿ ಎಲ್ಲಿ ಹೋಗ್ತಿ? ನನ್ನ ಬಲ್ಯಾಗೆ ಬೀಳ್ಬೇಕು ನೀ.
ದೋಸ್ತ, ಅಕ್ಕಿ ನನಗೆ ಒಟ್ ಬೇಕಂದ್ರೆ ಬೇಕಕ್ಕಿ. ನೀ ಏನ್ ಮಾಡ್ತಿ ಗೊತ್ತಿಲ್ಲ, ನಾಳೆ ಅಂದ್ರೆ ಹೋಗೋದಂದ್ರೆ ಹೋಗೋದಕ್ಕಿ.
ಹೋಗಲ್ ನಡಿಯೋ ದೋಸ್ತ.
ಯಪ್ಪ! ಏ, ನೀನು ಹುಚ್ಚುಬಿಟ್ಟದೇನ?
ಯಾವಾಗ ಬಂದಿ?
ಎಷ್ಟೊತ್ತನ ಅದು ಬರಾಕ?
ಕೆಲ್ಸ ಇದು ಸ್ವಲ್ಪ, ಹಂಗ್ಯಾಕ್ ಮಾಡತ್ತಿ?
ಅಂತ ಕೆಲ್ಸವು.
ಬಿಟ್ಟು ಬಂದ್ಬಿಡ್ಲಿ ಎಲ್ಲಾನೇ.
ನಿನ್ ಸಲುವಾಗಿ ನಾ ಎಷ್ಟು ವೇಟ್ ಮಾಡಕತ್ತಿ ಗೊತ್ತೈತೆ ನಿನ್ಗ?
ಬಂದಿನಲ್ಲ ಈಗ.
ಬಂದಿದ್ದೀನಿ ಈಗ.
ಎಷ್ಟ್ ಸಿಟ್ಟಿಗೆ ಬಂದಿ ಅದು? ನಿನ್ ಕೂಲ್ ಮಾಡ್ತೀನಿ, ಒಂದೆರಡು ಮಾತು ಹೇಳ್ತೀನಿ ಕೇಳು.
ಹೇಳ.
ನಿನ್ನ ಉಸಿರು ನಾನಾಗುವ ಆಸೆ, ನಿನ್ನ ಹೃದಯದ ಬಡಿತ ನಾನಾಗುವ ಆಸೆ, ನಿನ್ನ ಪ್ರೀತಿಗೆ ಮುತ್ತಾಗುವ ಆಸೆ, ನಿನ್ನ ಕೈಯಲ್ಲಿ ತುತ್ತಾಗುವ ಆಸೆ, ನಿನ್ನ ಮುಖದಲ್ಲಿ ನಗು ಆಗುವ ಆಸೆ, ನಿನ್ನ ಜೊತೆ ಜೀವನ ಕಳೆಯುವ ಆಸೆ.
Wow, so nice.
ದಮ್ಮ ಒಂದ್ ಫೋನ್ ಬತ್ತು. ಅಣ್ಣ ಕಾಲ್ ಮಾಡ್ದ. ಹಲೋ, ಹಾ ಹಿಂಗ ಆಯ್ತು, ಬಂದೆ ಬಂದೆ, ಒಂದ್ 5 ನಿಮಿಷ ಹೋಗಿ ಬರ್ತೀನಿ.
ಅಣ್ಣ ಸೈಡ್ ಸರಿ, ನಾ ಹೋಗ್ಬೇಕು.
ಅಣ್ಣ ಅನ್ಬೇಡ, ನನ್ನ ಹೆಸರು ಕುಮಾರ್ ಅದ. ಬೇಕಾದ್ರೆ ಕುಮ್ಮೆ ಅನ್ನೋ ತಡ್ಕೋತೀನಿ, ಖರೆ ಅಣ್ಣ ಅಲ್ಲಕ್ ಹೋಗ್ಬೇಡ. ನೋಡಾಕ ತಿಂಡಿಲೇನೆ ಅದಿ ದೋಸ್ತ.
ದೋಸ್ತ, ನಾ ಅನ್ಕೊಂಡ ಟೈಮ ಬತ್ತು. ಈಕಿಗೆ ಜಾಗ ಒಳಗ ತಗೋ ಈಕಿ.
ಯಾತಿಕ್ಕಿಗೆ
ಅಣ್ಣ ಬಿಡ್ರಿ, ಅಣ್ಣ ಬಿಡ್ರಿ ನನ್ಗ.
ಏ
ಮತ್ತ ಅಣ್ಣನ ಎತ್ತಳಲ್ಲೋ, ಅಣ್ಣನು ಪದ ನಮ್ಗೆ ಆಗಿ ಬಂದಿಲ್ಲ
ಅಣ್ಣ ಬಿಡ್ರಿ ನನ್ಗ. ಅಣ್ಣ ಬಿಡ್ರಿ, ಅಣ್ಣ ಬಿಡ್ರಿ, ಅಣ್ಣ ಬಿಡ್ರಿ, ಅಣ್ಣ ಬಿಡ್ರಿ, ನಿಮ್ ಕೈ ಮುಗಿತೀನಿ.
ಏ ದೋಸ್ತ, ಹೇಳ.
ದೋಸ್ತ. ಹೋಗೋ
ಅಣ್ಣ ಕೈ ಮುಗಿತೀನಿ, ಹಂಗ ಮಾಡ್ಬೇಡ್ರಿ ಅಣ್ಣ, ಪ್ಲೀಸ್ ನನಗ್ ಬಿಟ್ಬಿಡ್ರಿ
ನೀ ಹೋಗೋ ದೋಸ್ತ, ಯಾರು ಬರ್ತಾರ ನೋಡ್ತೀನ, ಹೋಗೋ.
ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಬಿಡ್ರಿ, ಪ್ಲೀಸ್ ಅಣ್ಣ ಬಿಡ್ರಿ.
ಏ ಸುಮ್ಮಳ.
ಈ ಸಲ ನಿನ್ ಹಿಂದೆ ಬಿದ್ದು ಎಟ್ ನಾನು ಕಾಡ್ಸಿದಿಲ್ಲ, ಇಂದ ನಾನು ತೀರ್ತು.
ನಾಯಿಗರ ಎಲ್ಲಿ ಇದ್ದಳು, ಎಲ್ಲಿ ಹೋದಳಕಿ? ಮೊಬೈಲ್ ರೀ ಇಲ್ಲೇ ಅದ. ಪ್ರಿಯಾ,
ಯಪ್ಪ ದೋಸ್ತ, ಕಾತಾಯ್ತು.
ಏನಾಯ್ತಲೆ? ಪ್ರಿಯಾ, ಏನ್ ಮಾಡಿದ್ರು? ರಾತ್ ಮಾಡಿದ್ರಲ್ಲೋ, ದೋಸ್ತರತ್ ನಂಬಿದಲ್ಲೋ. ಏನಾಯ್ತು ಪ್ರಿಯಾ? ಪ್ರಿಯಾ
ನೋಡ್ರಿ ಹಿರಿಯರ, ಎಂತ ಕೆಲಸ ಮಾಡ್ಯಾನವ. ನನಗ್ ಬೈತೀರಿ ನೀವು. ನೋಡ್ರಿ ಅಲ್ಲಿ ಎಂತ ಮಾಡ್ಯಾನವ.
ಏ ಮಗನ, ಹಲ್ಕಟ್ ಕೆಲಸ ಅಂತ ಮಾಡಿದ್ವು ನೀ? ಹಾ, ಎಳ್ಕೊಂಡು ಬರ್ರಿ ಅವನಿಗೆ.
ಶಿವ್, ಹಿಂಗ ಅಳ್ಕೋತ್ ಕುಂತರ ತಪ್ಪ ಮಾಡ್ದವ್ರಿಗೆ ಶಿಕ್ಷಾ ಆತದ? ನನ್ನ ಆತ್ಮಕ್ ಶಾಂತಿ ಸಿಗುತ್ತದ? ಈ ಜನ್ಮ ಅಂತೂ ನಿನ್ ಜೊತೆ ಇರಾಕಾಗ್ಲಿಲ್ಲ, ಮುಂದಿನ ಜನ್ಮ ಇದ್ರೆ ನಿನ್ ಜೊತೆನೆ ಇರ್ತೀನಿ. ಶಿವ್, ನನ್ ಒಂದ್ ಮಾತು ನಡಸ್ಕೊಡ್ತಿ, ನಿನಗ್ ಕೈ ಮುಗಿತೀನಿ, ನನಗ ನ್ಯಾಯ ಕೊಡಿಸು.
ಶಿವೆ ಬಿಟ್ರತ್ತ.
ಅವ ತಪ್ಪೇ ಮಾಡಿಲ್ಲ, ಅದಕ್ಕೆ ಬಿಟ್ರ. ಅವನಿಗೆ ಇಟ್ಕೊಂಡು ಏನ್ ಮಾಡ್ತಾರ ಅವರು?
ಮತ್ತ ನಮಗೇನ್ರಿ?
ಅವನ ಕೈಲಿ ಏನೂ ಮಾಡೋದಾಗೋದಿಲ್ಲ.
ಯಾಕೋ ನನಗೆ ಅಂಜಿಕೆ ಬರಾಕತ್ತದ. ಯಾನ್ ಶಿವೆಗೆ ಬಂದಗಿಂದ
ಅವ ಬಂದ್ರ ಏನ್ ಹರ್ಕೊಳವ ಅದಾನ, ಏನು ಕಿತ್ಕೊಳ್ಳೋದಾಗೋದಿಲ್ಲ ಅವನ ಕೈಲಿ. ನೀ ವಿಚಾರ ಮಾಡಬೇಡ.
ಜರ ಹುಚ್ಚು ಹೋಗಿ ಬರ್ತ.
ಹೋಗು ಹೋಗು, ಯಾಕೋ ಫುಲ್ ಅಂಜದಂಗೆ ಕಾಣಿಸ್ಲತ್ತೀರ. ಏ ಮಂಜ ಬಾರ್ಲೇ, ಅವ ಅನ್ಕೊಂಡಂಗ ಮಗ ಬಂದೇ ಬಿಟ್ಟಾನಿಲ್ಲಿ.
ಏನಾಯ್ತು?
ನೀವಿಬ್ರು ಮಾಡೋದ್ ತಪ್ಪಲ್ಲ.
ಅಲ್ಲ, ನೀನ ಮರ್ತಿಲ್ಲ ಅಪ್ಪಿ? ನೋಡಿಲಿ, ಇಲ್ಲಿ ಯಾರು ಸುದ್ದ ಸುಳಿ ಮಕ್ಕಳಿಲ್ಲ, ಎಲ್ಲರೂ ಅವರೇ. ನೀ ಬಂದು ದೊಡ್ಡ ಸಾಚಾಲಕ್ ಹೋಗ್ಬೇಡ, ಮುಚ್ಕೊಂಡು ಕುಂಡ್ರು.
ನನ್ನ ದೋಸ್ತತ್ ನಾ ಭಾಳ ನಂಬಿದ್ನು. ನನ್ನ ದೋಸ್ತ್ ಹಂಗ, ನನ್ನ ದೋಸ್ತ್ ಹಿಂಗ ಅಂತ ಭಾಳ ಹೇಳ್ಕೊತಿದ್ದ. ಆದ್ರ ಲಾಸ್ಟಿಗೆ ದೋಸ್ತನೇ ಇಟ್ಟ.
ಯಪ್ಪು, ಯಾರು ಸತ್ ಬಿದ್ದಾರ ಮರ ಇಲ್ಲಿ? ಯಾರು ಹೊಡೆದು ಒಕ್ಕಟ್ಟೆ ಯಾರು ಗೊತ್ತವನಿಗೆ ಇಲ್ಲಿ?
ಏನಾಗೈತ್ರಿ ಅಣ್ಣ?
ಅಲ್ಲಿ ನೋಡ್ರಿ, ಅಲ್ಲಿ ಯಾರು ಸತ್ ಬಿದ್ದಾರ?
ಪಾಪ ಯಾರ್ ಸತ್ತಾರ ಯಾರು ಗೊತ್ತ್ರಿ, ಯಾರ್ ಹೊಡೆದ್ ಹೋಗಟ್ರಿ ಇವ್ರಿಗೆ. ಹೋಲ್ ಬಿಡ್ರಿ, ನಮ್ಮ ಮೈ ಮ್ಯಾಗ ಬಂದಿತ್ ನಡ್ರಿ ಹೋಗ್.
ಹೋಗ್ ನೋಡ್ರಿ ನಾವು.
ಯಾನೋ ಇವ ಬಾಳೆ ಮಾತಾಡ್ಲತ್ತನ್ಲ, ಜೈಲ್ ಊಟ ಬರೋಬರ ಅದಂಗ ಕಾಣಿಸಲ್ಲ ಇವನಿಗೆ. ಇವನ ತಿಂಡಿನೇ ಬಾಳ ಅದ.
ಮಾಡುದೆಲ್ಲ ಮಾಡಿ ನನಗೆ ತಿಂಡಿ ಎತ್ತಿರಿ ಮಕ್ಕಳೇ ನೀವು.
ಹಾ ದೋಸ್ತ, ಯಾಕೋ ಬಾಳೆ ಹಾರ ಹೇಳತ್ತಾನ ಇವ, ನಡಿ ಇವನಿಗೆ ಹಾರ್ಸೇ ಬಿಡೋನು. ಹೇಳು.
ನಾನು ಹುಡುಗಿ ಜೀವನೇ ತಗೊಂಡ್ರಲ್ಲ ಓ ಏ. ಬಂಗಾರ ಅಂತ ನನ್ನ ಪ್ರೀತಿನೇ ಕೊಂದ್ರಲ್ಲೋ ಸೈರಿ ಮಕ್ಕಳೇ. ಈ ಮಗನು ಏನ ಜೀವಂತೇನ? ಸೈರಿ ಮಕ್ಕಳೇ.
ಶಿವ್, ಇವತ್ತು ನನ್ನ ಆತ್ಮಕ್ಕ ಶಾಂತಿ ಸಿಕ್ತು ನೋಡು. ನಿನ್ ಜೋಡಿ ಈ ಜನ್ಮದಾಗ ಬದುಕುದಾಗ್ಲಿಲ್ಲ, ಮುಂದಿನ ಜನ್ಮ ನಿನ್ ಜೋಡಿ ಬದುಕು ಆಸೆ ಐತಿ, ನೀ ಸಿಗ್ತೀಯಲ್ಲ?
ಜೀವನ ಪೂರ್ತಿ ಅಂತೂ ನಿನ್ ಪ್ರೀತಿ ಮಾಡಕ್ ಆಗ್ಲಿಲ್ಲ, ಬದುಕಿರುತನ ನನ್ನ ಹೃದಯದೊಳಗೆ ನಿನ್ ಪೂಜೆ ಮಾಡ್ತೀನಿ. ನೋಡಿದ್ರಲ್ಲ, ಇದು ಬರೀ ಇವ್ರ ಕತೆ ಅಷ್ಟೇ ಅಲ್ಲ, ನಮ್ಮ ದೇಶದ ಕತೆ. ಎಷ್ಟೋ ಅತ್ಯಾಚಾರಕ್ಕೊಳಗಾದ ಹೆಣ್ಣು ಮಕ್ಕಳ ತಂದೆ ತಾಯಿಯರ ಕಣ್ಣೀರಿನ ಕತೆ. ಕೊನೆಯಲ್ಲಿ ಹೇಳೋದಿಷ್ಟೇ, ಹೆಣ್ಣು ಮಕ್ಕಳನ್ನ ಗೌರವ ಕೊಡ್ರಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡ್ರಿ.